ನಮ್ದು ದೇವ್ರಿಗೆ ಎಷ್ಟು ನಾವು thanks ಹೇಳಿದ್ರೆ ಭೀ ಕಡಿಮೆ ಇದೆ. ಯಾಕಂದ್ರೆ ನಾವು ಸುಪ್ರೀಂ ಕೋರ್ಟಲ್ಲಿ ಎಲ್ಲ ಕೇಸ್ ವಿನ್ ಆಗಿದ್ದೆವು, ಕರ್ಕರೆ ಎಲ್ಲ ಕೇಸ್ ಡಿಸ್ಮಿಸ್ ಆಗಿದ್ದಾವೆ. ದೇವರ ನಾಮ ಸ್ತೋತ್ರವಾಗಲಿ. ಅದೇ ರೀತಿ ಇವತ್ತು ಇವತ್ತಿನ ದಿವಸ under the leadership our D S Reverend D'Souza Thomas, under the leadership our B R C lay leader H S Martin ಅಣ್ಣ, ಅದೇ ರೀತಿ ಕ್ಯಾಬಿನೆಟ್ ಮೆಂಬರ್ ಆಗಿರುವಂಥ ಜೋಸೆಫ್ ಪಡೇಕರ್ ಅಣ್ಣ ಮತ್ತು ನಮ್ಮ C M C councillor Joshua P J ಅವರು ಮತ್ತೆಲ್ಲ ನಾಯಕರು ಮತ್ತು ಎಲ್ಲ ಪಾಸ್ಟರ್ಸ್, ಎಲ್ಲ ಚರ್ಚ್ ಕಾಂಗ್ರಿಗೇಷನ್ ಮುಖಾಂತರ ನಾವು ಗವಿಯಲ್ಲಿ ಆ, ಕಾಣಿಕೆ ಹಾಕಿದಂಥ ಭಕ್ತಾದಿಗಳು ಹಾಕಿದಂಥ ಕಾಣಿಕೆಯನ್ನು ತಂದು ಈ ಈ- ಇವಾಗಲೇ ನಾವೆಲ್ಲ ಟೋಟಲ್ ಮಾಡಿದ್ದೀವಿ. ಇವತ್ತು ಬಂದಿನಂತ ಕೇವಲ ಎರಡು ವಾರದಲ್ಲಿ ಬಂದಿದಂಥ ಕಾಣಿಕೆ ವಿವರ ನಿಮಗೆ ಕೊಡ್ತೀನಿ. ಗವಿಯಲ್ಲಿ ಬಂದಿತ್ತು ಟೋಟಲ್ ಒಂದು ಗೋಲ್ಡ್ ಕ್ರಾಸ್ ಇದೆ, ಎರಡು ಸಿಲ್ವರ್ ಕ್ರಾಸ್ ಇದೆ. ಅದ್ರ ನಂತರ ಟೋಟಲ್ ಅಮೌಂಟ್ ಕಾಣಿಕೆ ಬಂದಿದ್ದು ಒಂದು ಲಕ್ಷ ಮೂವತ್ತು ಸಾವಿರ ಒಂದೂರ ಎರಡು ರೂಪಾಯಿ ಆಗಿತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಅದೇ ರೀತಿ ಇನ್ನೊಂದು ಎಲ್ಲ ಸಭಿಕರಿಗೆ ಒಂದು ನಿಮ್ಗೆ ಒಂದು ಏನ್ ಹೇಳ್ಬೇಕಂತ ಬಯಸ್ತೀನಿ ಅಂದ್ರೆ, ಇವತ್ತು ಸಂಗ್ರಹಿಸಿದ ಕಾಣಿಕೆ, ಕೇವಲ ಬಂದಂತ ಕಾಣಿಕೆಯನ್ನು ಎಲ್ಲ ಕಲೆಕ್ಟ್ ಮಾಡಿ ಟೋಟಲ್ ಮಾಡಿ ನಮ್ಮ ಚರ್ಚ್ ಅಕೌಂಟೆಂಟ್ ಆಗಿರುವಂತ ಕಸ್ತೂರಿ ಪಾಪಯ್ಯ ಅಕ್ಕ ಅನ್ನೋರ ಕೈಯಲ್ಲಿ ಹ್ಯಾಂಡ್ ಓವರ್ ಎಲ್ಲರ ಸಮ್ಮುಖದಲ್ಲಿ ಡಿ ಎಸ್ ಅವರು ಮತ್ತು B R C lay leader cabinet member ಅವರ ಸಮ್ಮುಖದಲ್ಲಿ ಅಕ್ಕ ಅವ್ರ ಕಸ್ತೂರಿ ಅಕ್ಕ ಅವರನ್ನು ನಾನು ಹ್ಯಾಂಡ್ ಓವರ್. ಆಯ್ತು.